ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿದ್ದ ಸಿದ್ದರಾಮಯ್ಯವರ ಕೆ ಶಿವಕುಮಾರ್ ಅವರ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದಾಗಿದ್ದರ್ಬಾರ್ ಸರ್ಕಾರ ಅಧಿಕಾರ ಮಾಡ್ತಾರೆ ಕೆಲವು ಅಲ್ಪಸಂಖ್ಯಾತ ಮೈಸೂರಿನಲ್ಲಿ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಆಗಿದ್ದಕ್ಕೆ ಈ ಪೊಲೀಸ್ ಠಾಣೆಯನ್ನ ದಿಂಕೆತ್ತಿಗೆ ಧರಿಸುವಂಥದ್ದು ಕೆಲಸ ಮಾಡಿ ಅಂತ ನೀಚರ್ನ ದೇಶ ವಿರೋಧಿಗಳನ್ನ ಬಂಧಿಸ್ತಕ್ಕಂಥ ಸರಿಯಾದ ರೀತಿ ಬಂದಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಸರ್ಕಾರ ನಿನ್ನೆ ದಿವಸ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡೋದಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ರು ಒಂದು ರೀತಿ ಯಾಕೆ ತುರ್ತು ಪರಿಸ್ಥಿತಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇಳ್ತಾ ಇತ್ತು ವಾಕ್ ಸ್ವಾತಂತ್ರ್ಯ ಇರಲಿಲ್ಲ ಪ್ರಜಾಪ್ರಭುತ್ವನೇ ಕಗ್ಗೊಲೆ ಮಾಡಿದ್ರು ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಆಯಿತು ಈ ಹಿಂದೆ ಮೂಡ ಮೈಸೂರು ಚಲೋ ವಾಹನದಲ್ಲಿ ರಾಜ್ಯದ ಅಧ್ಯಕ್ಷರು ಪ್ರತಿಪಕ್ಷ ನಾಯಕರು ಹೊರಟಾಗ ಮಧ್ಯ ರೋಡ್ ಮಧ್ಯದಲ್ಲಿ ಬಂಧಿಸಿರು ಷಡತ್ ಬದ್ದ ಅನುಮತಿಯನ್ನು ಪಡೆದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಇದೇನು ಪ್ರಜಾಪ್ರಭುತ್ವ ರಾಜ್ಯ ನಾವೆಲ್ಲ ಅನುಮಾನ ಮೂಡ್ತಾಯಿದ್ದೆ ಇವತ್ತು ಒಂದ್ ಕಡೆ ಕಾನೂನು ಸುವ್ಯ ಸಂಪೂರ್ಣ ರಾಜ್ಯದ ಕುಸಿತವಾಗಿದೆ ಹುಬ್ಳಿ ಪೊಲೀಸ್ ಠಾಣೆ ಮೇಲೆ ಹಿಂದೆ ಕಲ್ಪೂರಾಟ ಮಾಡಿದ್ರೆ ವಾಪಸ್ ಪಡೆಯಕ್ಕೆ ಪ್ರಯತ್ನ ಮಾಡ್ತಾರೆ ಇವರಿಗೆಲ್ಲ ಕೆಲವು ಅಲ್ಪಸಂಖ್ಯಾತ ಗುಂಡುಗಳು ಬ್ರದರ್ಸ್ಗಳ ಮತ್ತು ಮೈಸೂರಿನಲ್ಲಿ ಕೆಲವು ಗುಂಡಾಟಿಕೆ ಮಾಡಿ ಪೌಕ್ಸ ಕೇಸ್ ಹಾಕಿದರು ಅದನ್ನು ಸರ್ಕಾರ ಸರಿಯಾದ ರೀತಿ ಕ್ರಮ ಜರುಗಿಸ್ತಾ ಇಲ್ಲ ಿ ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಯಂತ್ರ ಕುಸಿದು ಹೋಗಿದೆ ಕಾನೂನು ಸುವ್ಯವಸ್ಥೆ ಅಡೆಗೆಟ್ಟಿದೆ ಇವರಿಗೆ ಸರ್ಕಾರ ಆಡಳಿತ ಮಾಡೋಕ್ಕೆ ನಾಲಯ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳ್ತೀವಿ ಇಲ್ಲದೆ ಆದ್ರೆ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಹೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು